ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಒಂದು ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಇದೀಗ ಧ್ರುವ ಸರ್ಜಾಗೆ ಅದ್ಭುತವಾದಂತ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ Varthur Santhosh. ಸೊ ವಿಡಿಯೋದಲ್ಲೂ ಸಹ ನೋಡಿರ್ಬೋದು ಪ್ರತಿಯೊಬ್ರು ಸಹ. ಏನಪ್ಪಾ ಗಿಫ್ಟ್ ಇದು ಅಂದ್ರೆ, ಅದ್ಭುತವಾದಂತ Hallikar ಫಿಮೇಲ್ ಹಸುವನ್ನ ಕೂಡ ಕೊಟ್ಟಿದ್ದಾರೆ. Hallikar ಬಹಳಷ್ಟು ರೀತಿಯಲ್ಲಿ ಪ್ರಸಿದ್ಧಿ ಜೊತೆಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಮಾಡಿದ್ದಾರೆ Varthur Santhosh ಅವರು Dhruva Sarja ಅವರನ್ನ. ಸೊ ಹೀಗಾಗಿ ಅವರು ಸ್ಪೆಷಲ್ ಗೆಸ್ಟ್ ಆಗಿ ಇವತ್ತು ಒಂದು ಹೋರಿ ಪ್ರದರ್ಶನ ಇರುತ್ತೆ. ಸೊ ಅದಕ್ಕೋಸ್ಕರ Dhruva Sarja ಅವರನ್ನ ಸ್ಪೆಷಲ್ ಗೆಸ್ಟ್ ಆಗಿ ಕರೆದಿರ್ತಾರೆ. Dhruva Sarja ಅವರು ಬಂದು ಒಂದು ಶೋನಲ್ಲಿ ತುಂಬಾ ಚೆನ್ನಾಗಿ ಭಾಗಿಯಾಗ್ತಾರೆ, ಗೆಸ್ಟ್ ಆಗಿ ಪಾಲ್ಗೊಳ್ತಾರೆ. ನಂತರದಲ್ಲಿ ಗಿಫ್ಟ್ ಅನ್ನು ಕೂಡ ಸ್ವೀಕರಿಸ್ತಾರೆ. ಅವರ ಒಂದು ಫಾರ್ಮ್ ಹೌಸ್ಗೆ ಅದನ್ನ ತಗೊಂಡು ಹೋಗ್ತಾರೆ. ಎಸ್ ಹೌದು, Dhruva Sarja ಅವರಿಗೆ ಅದ್ಭುತವಾದಂತ ಹಳ್ಳಿಕಾರ್ನ ಗಿಫ್ಟ್ ಆಗಿ ಕೊಟ್ಟಿದ್ದಾರೆ. ಏಕಲವ್ಯ ಅಂತ ಪ್ರತಿಯೊಬ್ಬರಿಗೂ ಸಹ ಗೊತ್ತು, ನಂಬರ್ ಒನ್ Hallikar ಹೋರಿ ಇನ್ ಕರ್ನಾಟಕ. ಸೊ ಅದನ್ನ ಅದರ ಒಂದು ಮಗಳನ್ನ ಗಿಫ್ಟ್ ಆಗಿ ಕೊಟ್ಟಿದ್ದಾರೆ Varthur Santhosh ಅವರು Dhruva Sarja ಅವರಿಗೆ. ಈ ಒಂದು ಗುಡ್ ನ್ಯೂಸ್ ನಿಮಗೂ ಕೂಡ ಇಷ್ಟವಾಗಿದ್ರೆ ವಿಡಿಯೋ ಒಂದು ತಪ್ಪದ ಲೈಕ್ ಕೊಟ್ಟಿ, ಪ್ರತಿಯೊಬ್ಬರಿಗೂ ಕೂಡ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. Hallikar ಎಲ್ರಿಗೂ ಕೂಡ ಇಷ್ಟ, ಜೊತೆಗೆ Varthur ಅವರು ಎಲ್ರಿಗೂ ಕೂಡ ಇಷ್ಟ. ಜೈ Hallikar ಅಂತಾನೆ ಎಲ್ರಿಗೂ ಕೂಡ Varthur ಅವರನ್ನ ಕರೆಯೋದು. ಬಿಗ್ ಬಾಸ್ ಮೂಲಕ ತುಂಬಾನೇ ಸೆನ್ಸೇಷನ್ ಆಗಿದ್ರು. ಅದೇ ರೀತಿ ಈಗ ಅದ್ಭುತವಾದಂತ ಆ ಗಿಫ್ಟ್ ಅನ್ನ ಸಹ Dhruva Sarja ಅವರಿಗೆ ಕೊಟ್ಟಿದ್ದಾರೆ. ಧ್ರುವ ಅವರು ಕೂಡ ಸ್ವೀಕರಿಸಿ ಎಲ್ಲರನ್ನೂ ಕೂಡ ತುಂಬಾ ಚೆನ್ನಾಗಿ ಮಾತನಾಡಿಸಿದ್ದಾರೆ.